ಭಾರೀ ವಾಹನಗಳ ಸಂಚಾರದಿಂದ ಹೀ.ಬಾಗೇವಾಡಿ, ಬಸಾಪುರ್, ಮೋದ್ಗಾ ಜಿಲ್ಲಾ ಪ್ರಮುಖ ರಸ್ತೆಯು ಸಂಪೂರ್ಣ ಹಾಳಾಗಿದ್ದು, ಶಾಲೆಗೆ ಹೋಗುವ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ವ್ಯಾಪಾರಿ ಕೇಂದ್ರವಾಗಿರುವ ಬಾಗೇವಾಡಿಗೆ ಹೋಗಿ ಬರಲು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಆದರೆ ಜಿಲ್ಲಾ ಆಡಳಿತ ಮತ್ತು ಜನಪ್ರತಿನಿಧಿಗಳು ತಮಗೂ ಈ ರಸ್ತೆಗೂ ಯಾವುದೇ ಸಂಬಂಧವಿಲ್ಲದಂತೆ ಕಣ್ಣು ಮುಚ್ಚಿಕೊಂಡು ಜನರ ಕೂಗು ಇವರ ಕಿವಿಗೆ ಕೇಳಿಸದ ಹಾಗೆ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ. ಆದರೆ ಮುಂದೊಂದು ದಿನ ಜನರ ಶಾಪ ಇವರಿಗೆ ತಟ್ಟದೇ ಇರದು. ಅಲ್ಲಿಯವರೆಗೆ ಬಸಾಪುರ್ ಜನರನ್ನ ದೇವರೇ ಕಾಪಾಡಬೇಕು.
ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟು ತಾಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರೀನು ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟು ತಾಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರೀನು ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟು ತಾಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರೀನು ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ.